Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಶುಕ್ರವಾರಕ್ಕೆ ನಮಗೆ ಕೊನೆಯಾಗುತ್ತೆ. ಅಂದರೆ ವಾರಾಹಿ ನವರಾತ್ರಿಗಳು, ಗುಪ್ತ ವಾರಾಹಿ ನವರಾತ್ರಿಗಳನ್ನು ನಾವು ಈ 9 ದಿನ ಆಚರಣೆ ಮಾಡಿರುವಂಥದ್ದು. ಈ ದಿನ ಕಡೆಯ ದಿನ. ತುಂಬ ಜನಕ್ಕೆ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನಮಗೆ, ನಾವು ಆ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗೋದು ಯಾವ ರೀತಿ ಅಂತ ಕೂಡ ತುಂಬ ಜನಕ್ಕೆ ಒಂದು ಬೇಸರ ಅನ್ನೋದು ಇರುತ್ತೆ. ಅಂಥವರು ಏನೇ ಒಂದು ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಳ್ಳದೆ ಆ ತಾಯಿಯನ್ನು ನಾವು ಪೂರ್ತಿಯಾಗಿ ಈ 9 ದಿನ ಆರಾಧನೆ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ ಅಂತ ಹೇಳಿದ್ರು ಕೂಡ ಈ ದಿನ ನಿಮ್ಮ ಮನೆಗೆ ಈ ವಸ್ತುವನ್ನು ತಗೊಂಡು ಬಂದು ತಾಯಿಯ ಈ 9 ಹೆಸರುಗಳನ್ನು ಕರೆದ್ರೆ ಸಾಕು ಸ್ನೇಹಿತರೆ, ತಾಯಿಯ ಪೂರ್ತಿಯಾದಂಥ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ. ಯಾಕಂದರೆ ನಿಂತ ಜಾಗದಲ್ಲೇ ತಾಯಿ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಇರುವಂಥ ಮಹಾತಾಯಿ ಅಂತ ಹೇಳ್ಬಹುದು. ಸುಮಾರು ಜನಕ್ಕೆ ವಾರಾಹಿ ದೇವಿಯ ಫೋಟೋ ವಿಗ್ರಹಗಳನ್ನು ಇಟ್ಕೊಳ್ಳೋದಕ್ಕೆ ಮನೆಯಲ್ಲಿ ಆಗಿರೋದಿಲ್ಲ. ನಮಗೆ ತುಂಬ ಆಸೆ ಅಕ್ಕ ಇಟ್ಕೊಳ್ಬೇಕು ಅಂತ, ಆದರೆ ನಾವು ತಗೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಅಂತಹವರು ಪೂಜೆ ವಿಗ್ರಹ ಹಾಗೂ ಫೋಟೋ ಇದು ಯಾವುದೂ ಮಾಡ್ಕೊಳ್ಳೋದಕ್ಕೆ ಏನೂ ಆಗಲಿಲ್ಲ ನಮಗೆ ಅಂತ ಹೇಳಿದ್ರೆ ಭಯ ಪಡುವ ಅವಶ್ಯಕತೆ ಕೂಡ ಇಲ್ಲ, ಹಾಗೆ ಬೇಜಾರು ಕೂಡ ಮಾಡ್ಕೊಳ್ಬೇಡಿ. ಪುಟ್ಟದಾಗಿ ನಾವೊಂದು ದೀಪ ಹಚ್ಚಿದ್ರೆ ಸಾಕು. ಈ ದಿನ ಶುಕ್ರವಾರದ ದಿನ ಕೂಡಿ ಬಂದಿದೆ ಹಾಗೂ ಆಷಾಢ ಶುಕ್ರವಾರ ಬೇರೆ ಇರೋದ್ರಿಂದ ಅತೇಂದ್ರಿಯ ಶಕ್ತಿಗಳನ್ನು ಹೊಂದಿರುವಂಥ ಈ ಸಣ್ಣ ಕೆಲಸಗಳನ್ನು ಮಾಡಿದ್ರು ಸಾಕು. ಹಾಗೂ ಅಮ್ಮನ ಈ ಮಂತ್ರಗಳನ್ನು ಹೇಳಿದ್ರೆ ಏನು ಶತ್ರುಗಳ ಭಯ ಅನ್ನೋದು ಇರುತ್ತೆ. ಶತ್ರುಗಳು ನಮಗೆ ತುಂಬ ಸಮಸ್ಯೆ ಆಗಿಬಿಟ್ಟಿದ್ದಾರೆ, ಪ್ರತಿಯೊಂದು ಕೆಲಸಕ್ಕೂ ಕೂಡ ಅವರು ಅಡ್ಡಿ ಮಾಡ್ತಾ ಇದ್ದಾರೆ, ನಮ್ಮ ಸ್ವಂತದವರೇ ನಮಗೆ ಈಗ ಶತ್ರುಗಳಾಗಿದ್ದಾರೆ, ನಮ್ಮ ಆಸ್ತಿಯನ್ನು ತಗೊಂಡಿದ್ದಾರೆ. ಎಷ್ಟೋ ಜನ ನಮಗೆ ಆಸ್ತಿಯನ್ನು ಬಿಟ್ಟುಕೊಟ್ಟಿಲ್ಲ, ನಾವು ಸ್ವಂತ ಮನೆಯಲ್ಲಿ ಇಲ್ಲ, ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಈ ರೀತಿ ನಾನಾ ಸಮಸ್ಯೆಗಳಿರುತ್ತೆ ನೋಡಿ. ಅಂತಹವರು ತಾಯಿಯ ಈ ಹೆಸರುಗಳನ್ನು 9 ದಿನ ನಾವು ಮಾಡಿಲ್ಲ ಅಂತ ಹೇಳ್ತೀರಲ್ವ, ಅದಕ್ಕೆ 9 ಹೆಸರುಗಳನ್ನು ನಾನು ಈ ದಿನ ಅಮ್ಮನ ಶಕ್ತಿಯುತವಾದ ಮಂತ್ರಗಳನ್ನು, ಮಂತ್ರ ಅಂತ ಕೂಡ ಹೇಳಬಹುದು, ತಾಯಿಯ ನಾಮಗಳು ಅಂತ ಕೂಡ ಹೇಳಬಹುದು. ಇದನ್ನು ನೀವು 48 ಬಾರಿ ಅದಕ್ಕೂ ಮೇಲೆ ಹೇಳ್ಕೊಳ್ತೀವಿ ಅಂದರೆ ಹೇಳ್ಕೊಳ್ಬಹುದು. ಅಷ್ಟು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು. ಎಷ್ಟೋ ಜನಕ್ಕೆ ಮನೆ ಇಲ್ಲ, ಮದುವೆ ಮಾಡಿಕೊಂಡಿಲ್ಲ, ಕೆಲಸ ಸಿಗ್ತಾ ಇಲ್ಲ, ಈ ರೀತಿ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ವಾರಾಹಿ ದೇವಿ ಯಾಕೆ ಅಂದರೆ ಎಷ್ಟೇ ಆರೋಗ್ಯ ಸಮಸ್ಯೆ ಇದ್ದರೂ, ಎಷ್ಟೇ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ್ರು ನಮಗೆ ಎಲ್ಲ ದಾರಿಗಳು ಮುಚ್ಚೋಗಿದೆ, ಯಾವ ದಾರಿನೂ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅಂತಹವರಿಗೆ ತುಂಬ ಸ್ಪಷ್ಟವಾಗಿ ಆ ತಾಯಿ ಉತ್ತರವನ್ನು ಕೊಡ್ತಾಳೆ. ಯಾರು ನಂಬಿರ್ತಾರೆ ನೋಡಿ ಅವರಿಗೆ. ಇನ್ನು ಶತ್ರುಗಳು ಅಂತ ಇದ್ದರೆ ಅವ್ರನ್ನ ಆ ತಾಯಿನೇ ನೋಡ್ಕೊತಾಳೆ. ತುಂಬ ಜನ ಅಕ್ಕ ನಮಗೆ ಶತ್ರುಗಳಿದ್ದಾರೆ, ಅವರು ಹಾಗೆ ಕಷ್ಟಪಟ್ಕೊಂಡು ನಮ್ಮ ಮುಂದೆನೇ ನಮಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ, ಅವರು ಹಾಗೇ ಇರಬೇಕು ಅಂತ ಎಲ್ಲ ಅಂದರೆ ಅವ್ರ ನೋವಲ್ಲಿ ಹೇಳ್ತಾರೆ. ಆ ಥರ ನೀವೇನೂ ಮಾಡೋದಕ್ಕೆ ಹೋಗಬೇಡಿ, ತಾಯಿಗೆ ಒಪ್ಪಿಸ್ಬಿಡಿ ಸಾಕು, ತಾಯಿ ಎಲ್ಲವನ್ನೂ ನೋಡ್ಕೊತಾಳೆ. ಈ ದಿನ ನಮಗೆ ಕಡೆಯದಾಗಿ ಇರೋದ್ರಿಂದ ಒಂದು ಕಲ್ಲುಪ್ಪನ ಮನೆಗೆ ಕೊಂಡ್ಕೊಂಡು ಬನ್ನಿ ಸಾಕು, ತುಂಬಾ ನಮಗೆ ಅದೃಷ್ಟ ಅನ್ನೋದು ಬರುತ್ತೆ, ಐಶ್ವರ್ಯ ಅನ್ನೋದು ಬರುತ್ತೆ. ಎಷ್ಟೋ ಜನಕ್ಕೆ ಬರೀ ಪೂಜೆಗಳು, ವ್ರತ ಇವುಗಳನ್ನು ಮಾಡಿಕೊಂಡ್ರೆ ಮಾತ್ರ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ ಅಂತ ಅಂದ್ಕೊಳ್ತಾರೆ. ಆ ಥರ ಏನೂ ಇಲ್ಲ. ನಾವು ಮಾಡುವಂಥ ಕೆಲಸಗಳಲ್ಲಿ ತುಂಬ ನಿಷ್ಠೆ, ಭಕ್ತಿ, ಶ್ರದ್ಧೆ ಇದ್ದಾಗ ತಾಯಿಯನ್ನು ನಾವು ಅದರಲ್ಲೂ ಕೂಡ ನೋಡಬಹುದು. ಎಷ್ಟೋ ಜನಕ್ಕೆ ಸಹಾಯ ಬೇಕು ಅಂತ ನೋಡ್ತಾ ಇರ್ತಾರೆ ನೋಡಿ, ಅಂಥ ಸಂದರ್ಭಗಳಲ್ಲಿ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಸಹಾಯದ ರೂಪದಲ್ಲಿ ಕೊಡಬಹುದು. ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದಾಗ ಈ ರೀತಿಯ ವಸ್ತುಗಳನ್ನು ನಮ್ಮ ಮನೆಗೆ ಕೊಂಡುಕೊಂಡು ಬರಬಹುದು. ಕಲ್ಲುಪ್ಪನ್ನು ಮನೆಗೆ ಕೊಂಡುಕೊಂಡು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಕಲ್ಲುಪ್ಪು ಅನ್ನೋದು ಯಾವಾಗಲೂ ಸದಾ ಕಾಲ ನೆಗೆಟಿವನ್ನು ಓಡಿಸುವಂಥದ್ದು, ಪಾಸಿಟಿವ್ ವೈಬ್ಸ್ ಅನ್ನೋದು ಬರುವಂಥದ್ದು. ನಾನು ಮಂತ್ರಗಳನ್ನು ಇದರಲ್ಲೇ ಶೇರ್ ಮಾಡಿದ್ದೀನಿ. ಸ್ವಪ್ನ ವಾರಾಹಿ ಅಂತ ನೀವು ಕರಿಬೇಕು. ಹಾಗೆ ಚಂಡವಾರಾಹಿ, ಮಹಾವಾರಾಹಿ, ಉನ್ಮತ್ತ ವಾರಾಹಿ, ಬೃಹತ್ ವಾರಾಹಿ, ಕಿರಾತ ವಾರಾಹಿ, ಶ್ವೇತ ವಾರಾಹಿ, ಧೂಮ್ರ ವಾರಾಹಿ, ಮತ್ಸ್ಯ ವಾರಾಹಿ ಅಂತ ತಾಯಿಯ ಈ 9 ನಾಮಗಳನ್ನು ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಅದನ್ನು ನೀವು ನೋಡಿಕೊಂಡು ಸ್ಕ್ರೀನ್ಶಾಟ್ ಹೊಡೆದು ಕೂಡ ಹೇಳ್ಕೊಳ್ಬಹುದು, ಇಲ್ಲ ಹಾಗೇ ಕೂಡ ನೀವು ಹೇಳ್ಕೊಳ್ಬಹುದು. 48 ಬಾರಿ ಏನಾದರೂ ಹೇಳಿದ್ರೆ ಮಾತ್ರ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಕ್ಕ ನಾವು ಈ ದಿನ ಪೂಜೆ ಮಾಡ್ತೀವಿ, ಮಾಡ್ಕೊಳ್ಬಹುದು ಕೂಡ ಅಂತ ಕೇಳ್ತಾರೆ. ಆರಾಮಾಗಿ ಮಾಡ್ಕೊಳ್ಳಿ. ನೀವು ಯಥಾವತ್ತಾಗಿ ದಿನನಿತ್ಯದ ಪೂಜೆ ಮಾಡಿದಾಗೆ ಮಾಡಿ ಇರ್ತೀರ ಅಂದ್ಕೊಳ್ಳಿ. ಅದರಲ್ಲಿ ದೀಪ ಹಚ್ಚಿದಾಗ ನೀವೇನು ಮಾಡಬೇಕು ಅಂದರೆ ಆ ದೀಪಕ್ಕೆ ಮರೆಯದೆ, ಈ ದಿನ ಶುಕ್ರವಾರ ಆಗಿರೋದ್ರಿಂದ ನಮಗೆ ಎಲ್ಲವೂ ಕೂಡ ಮಂಗಳಕರವಾಗಿ ನಮ್ಮ ಮನೆಯಲ್ಲಿ ಕೆಲಸಗಳಾಗಬೇಕು, ಶುಭ ಕಾರ್ಯಗಳು ನಡಿಬೇಕು. ಎಷ್ಟೋ ವರ್ಷಗಳಾಗಿದೆ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇಲ್ಲ, ನೆಂಟರು ಇಷ್ಟರು ಬರ್ತಾ ಇಲ್ಲ, ಹೋಗ್ತಾ ಇಲ್ಲ ಅಂತ ತುಂಬ ಬೇಜಾರಲ್ಲಿ ಇರ್ತೀರಲ್ವ.
ಅಂತಹವರು ಒಂದು ಸೆಲೆಬ್ರೇಷನ್ ಮಾಡಬೇಕು ಅಂದರೂ ಕೂಡ ನಮಗೆ ದುಡ್ಡು ಅನ್ನೋದು ಇರಬೇಕಲ್ವ. ಆ ದುಡ್ಡು ಯಾವುದೇ ರೀತಿಯಲ್ಲೂ ಬರ್ತಾ ಇಲ್ಲ, ಕಷ್ಟ ಇದೆ ಅಂತ ಹೇಳಿದ್ರೆ ದೀಪ ಹಚ್ಚಿರ್ತೀರ ನೋಡಿ, ದೀಪಕ್ಕೆ ನೀವೇನು ಮಾಡಬೇಕು ಅಂದರೆ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಬೇಕು. ಅಂದರೆ ನಾವು ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಲ್ವ, ಆ ಅರಿಶಿಣವನ್ನು ಒಂದು ಚಿಟಿಕೆ ಹಾಕಿ. ಹಾಗೆ ಅಷ್ಟಗಂಧವನ್ನು ನಾವು ಇಟ್ಕೊಂಡಿರ್ತೀವಿ ನೋಡಿ ಪೂಜೆಗೆ ಮನೆಯಲ್ಲಿ ಹೆಣ್ಮಕ್ಳು ಇಟ್ಕೊಳ್ಳೋದಕ್ಕೆ, ಅದನ್ನು ನೀವು ಒಂದು ಚಿಟಿಕೆ ಹಾಕಿ. ಅದರಲ್ಲಿ ಅಕ್ಕ ನಮ್ಮ ಮನೆಯಲ್ಲಿ ಗಂಧ ಇಲ್ಲ ಅಂತ ಹೇಳಿದ್ರೆ ಅರಿಶಿಣ ಮಾತ್ರ ಹಾಕಿ. ಗಂಧ ಅರಿಶಿಣ ಎರಡೂ ಇದೆ ಅನ್ನೋದಾದರೆ ಎರಡನ್ನು ಹಾಕಿ. ಅದಾದ ಮೇಲೆ ನೀವು ಅಕ್ಷತೆ ಪ್ರತಿಯೊಬ್ಬರೂ ಕೂಡ ಮಾಡಿ ಇಟ್ಕೊಂಡಿರ್ತೀರಲ್ವ ಅರಿಶಿಣದ ಅಕ್ಷತೆ, ಆ ಅಕ್ಷತೆಯನ್ನು ಸ್ವಲ್ಪ ನೀವು ದೀಪಕ್ಕೆ ಹಾಕಿ. ಈ ಮೂರು ವಸ್ತುಗಳನ್ನು ನಾವು ದೀಪ ಹಚ್ಚಿದಾಗ ಹಾಕಿದ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ತುಂಬ ಜನಕ್ಕೆ ಸಾಧಾರಣವಾಗಿ ನಾವು ದೀಪ ಹಚ್ತೀವಿ, ಆದರೆ ದೀಪದಲ್ಲಿ ಈ ರೀತಿಯ ವಸ್ತುಗಳನ್ನು ಹಾಕಿದಾಗ ಮಹಾಲಕ್ಷ್ಮಿ ಸಂತೃಪ್ತಿಗೊಂಡು ಆ ಮನೆಯಲ್ಲಿ ಅಂಧಕಾರವನ್ನು ಓಡಿಸಿ ಯಾವಾಗಲೂ ಅಷ್ಟೇ ಬೆಳಕನ್ನು ಬರುವ ರೀತಿ ಮಾಡ್ತಾಳೆ. ಅಂದರೆ ನಮ್ಮ ಮನೆಯಲ್ಲಿ ಕತ್ತಲು ತುಂಬಿಕೊಂಡಿದೆ ಅಂದರೆ ಸಮಸ್ಯೆಗಳಿದೆ, ಯಾವಾಗಲೂ ನೆಗೆಟಿವ್ ತುಂಬಿಕೊಂಡಿದೆ ಅಂತ ಹೇಳ್ತೀವಲ್ವ, ಅದೆಲ್ಲವೂ ಕೂಡ ದೂರ ಆಗುತ್ತೆ. ಯಾವಾಗಲೂ ಸದಾ ಕಾಲ ನಾವು ಖುಷಿಯಿಂದ ಇರ್ತೀವಿ, ಐಶ್ವರ್ಯ ಅನ್ನೋದು ತುಂಬಿರುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಅಂತಹ ಮನೆಯಲ್ಲಿ ನೀವು ದೀಪಕ್ಕೆ ಈ ಮೂರು ವಸ್ತುಗಳನ್ನು ಹಾಕ್ಕೊಳ್ಳಿ. ಈ ದಿನ ನಮಗೆ ಕಡೆಯದಾಗಿ ವ್ರತಗಳಲ್ಲಿ ಅಂದರೆ ವಾರಾಹಿ ನವರಾತ್ರಿಗಳು ಮಾಡ್ಕೊಂಡಿದ್ದೀವಲ್ವ, ಅದು ಕಡೆಯ ದಿನ ಆಗಿರೋದ್ರಿಂದ ಕೂಡ ತುಂಬ ಶಕ್ತಿ ಅನ್ನೋದು ಇರುತ್ತೆ. ಈ ನಾಮಗಳನ್ನು ಹೇಳಿಕೊಂಡು ದೀಪವನ್ನು ಹಚ್ಚಿ ದೀಪಕ್ಕೆ ಈ ವಸ್ತುಗಳನ್ನು ಹಾಕಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.